ಇವತ್ತೇ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗ್ತಾರ ನಟ ದರ್ಶನ್. ವಿಚಾರಣೆ ನಡೆಸ್ತಾ ಇರುವಂತಹ 52ನೇ ಸೆಷನ್ಸ್ ಕೋರ್ಟ್ ಸದ್ಯ 3 ಗಂಟೆಗೆ ವಿಚಾರಣೆಯನ್ನು ಮುಂದೂಡಿದೆ. ಇಲ್ಲಿ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಲೇಬೇಕು ಅಂತೇಳಿ SPP ಒಂದು ಕಡೆ ವಾದವನ್ನು ಮಾಡ್ತಾ ಇದ್ದಾರೆ. ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಇವರು ವಾದವನ್ನು ಮಾಡ್ತಾ ಇದ್ದಾರೆ, ವಿಶೇಷ ಸರ್ಕಾರಿ ಅಭಿಯೋಜಕರು. ಈ ಹಿಂದೆ ಆರೋಪಿಗಳು ಜೈಲಲ್ಲಿ ಶಿಸ್ತು ಕ್ರಮವನ್ನು ಪಾಲಿಸಿಲ್ಲ, ರಾಜಾತಿಥ್ಯವನ್ನು ಪಡ್ಕೊಂಡಿದ್ದರು, ಬೇಕಾಬಿಟ್ಟಿಯಾಗಿ ಜೈಲಿನ ನಿಯಮಗಳನ್ನು, ಶಿಸ್ತು ನಿಯಮಗಳನ್ನು ಗಾಳಿಗೆ ತೂರಿ ಅವ್ರಿಗೆ ಬೇಕಾದಂತೆ ವಿಡಿಯೋ ಕಾಲ್ ಮಾಡ್ಕೊಳ್ಳೋದು, ಅಲ್ಲಿ ಒಂದೆಲ್ಲ ಕೂಟ ಥರ ಸೇರೋದು, ಒಳ್ಳೊಳ್ಳೆ ಆರಾಮದಾಯಕ ಕುರ್ಚಿಗಳಲ್ಲಿ ಕೂತ್ಕೊಳ್ಳೋದು, ಎಲ್ಲ ಏನೇನೋ ಮಾಡ್ತಾಯಿದ್ರು ಅವರು. ಸೊ ಹೀಗಾಗಿ ಯಾವುದೇ ಶಿಸ್ತು ಕ್ರಮವನ್ನು ಇವರು ಪಾಲಿಸಿಲ್ಲ. ಜೊತೆಗೆ ಸೆಕ್ಯೂರಿಟಿ ಇಶ್ಯೂ, ಈ ಸೆಕ್ಯೂರಿಟಿ ದೃಷ್ಟಿಯಿಂದನೂ ಕೂಡ ಆರೋಪಿಗಳನ್ನು ಬೇರೆ ಜೈಲಿಗೆ ಶಿಫ್ಟ್ ಮಾಡಬೇಕು. ರಿಲೀಸ್ ವೇಳೆ ಆರೋಪಿಗಳು ಬೇರೆ ಬೇರೆ ಜೈಲಲ್ಲೇ ಇದ್ದರು. ಇವರಿಗೆ ಬೇಲ್ ಸಿಕ್ಕಿತ್ತಲ್ಲ ಹಿಂದೆ, ಆ ಸಂದರ್ಭದಲ್ಲಿ ಕೂಡ ಬೆಳಗಾವಿಯಲ್ಲಿ ಯಾರೋ ಇದ್ದರು, ತುಮಕೂರಲ್ಲಿ ಯಾರೋ ಇದ್ದರು, ಇಲ್ಲಿ ಪರಪ್ಪನಗ್ರಹಾರದಲ್ಲಿ ಯಾರೋ ಇದ್ದರು, ಬಳ್ಳಾರಿಯಲ್ಲಿ ಯಾರೋ ಇದ್ದರು, ಎಲ್ಲ ಬೇರೆ ಬೇರೆ ತಾನೇ ಇದ್ದದ್ದು. ಈಗಲೂ ಬೇರೆ ಬೇರೆಯಾಗಿ ಇಡಬೇಕು ಅವರನ್ನು ಅಂತ ಇಲ್ಲಿ ಒಂದು ಕಡೆ SPP ವಾದವನ್ನು ಮಾಡ್ತಾ ಇದ್ದಾರೆ. ಜೈಲು ಅಧಿಕಾರಿಗಳಿಗೆ ವರ್ಗಾವಣೆ ಮಾಡ್ತಕ್ಕಂಥ ಅವಕಾಶ ಇದೆ. ಜೈಲು ಅಧಿಕಾರಿಗಳು ಡಿಸೈಡ್ ಮಾಡ್ಬೋದು ಅದನ್ನು, ಇವರು ಈ ಜೈಲು ಇಟ್ಕೋಬೇಕಾ ಬೇರೆ ಜೈಲಿಗೆ ಕಳಿಸ್ಬೇಕಾ ಅಂತ ಹೇಳಿ ಆಡಳಿತಾತ್ಮಕ ದೃಷ್ಟಿಯಿಂದ ವರ್ಗಾವಣೆ ಮಾಡ್ತಕ್ಕಂಥ ಅವಕಾಶ ಅವರಿಗಿದೆ. ಜೈಲಿನ ಮ್ಯಾನ್ಯುಯಲ್ನಲ್ಲಿ ಇದನ್ನು ಸ್ಪಷ್ಟವಾಗಿ ಉಲ್ಲೇಖ ಮಾಡಲಾಗಿದೆ. ಪ್ರಿಸನ್ಸ್ ಆ್ಯಕ್ಟ್ ಬಗ್ಗೆ ಉಲ್ಲೇಖ ಮಾಡಿ SPP Prasannakumar ಅವರು ವಾದವನ್ನು ಮಂಡಿಸ್ತಾರೆ. ಇದಕ್ಕೆ ಆಕ್ಷೇಪಣೆ ಸಲ್ಲಿಸಿದ್ದಾರೆ ದರ್ಶನ್ ಪರ ವಕೀಲರು. ಬೇಡ ಬೇಡ ಸ್ವಾಮಿ, ಬೇಡ, ಈ ಥರ ಎಲ್ಲ ಮಾಡಬಾರ್ದು, ಇದೇ ಜೈಲಲ್ಲಿ ಇಟ್ಟುಬಿಡಿ ಅವರನ್ನು, ಆರೋಗ್ಯದ ಕಾರಣ, ತಾಯಿ ಕಾರಣ, ನೋಡಬೇಕು ಅನ್ನೋ ಕಾರಣ, ಎಲ್ಲ ಒಂದು ಕಾರಣ ಅವರು ಕೂಡ ಇಡ್ತಾ ಇದ್ದಾರೆ. SPP Prasannakumar ಅವರ ವಾದ ಅಂತ ನಾವು ಚೆಕ್ ಮಾಡಿಕೊಂಡ್ರೆ, ಆರೋಪಿಗಳ ಶಿಫ್ಟ್ಗೆ ಆರೋಪಿಗಳ ಪರ ವಕೀಲರು ಆಕ್ಷೇಪಿಸಿದ್ದಾರೆ. ಆರೋಪಿಗಳಿಗೆ ವಕೀಲರ ಭೇಟಿಗೆ ಅವಕಾಶ ಬೇಕಾಗುತ್ತೆ. SP ವಾದವನ್ನು ಮಾಡ್ತಾರೆ ಇಲ್ಲಿ. ಈಗ ಈ ಆರೋಪಿಗಳ ಪರ ವಕೀಲರು ಹೇಳೋದೇನು, ಶಿಫ್ಟ್ ಮಾಡಬೇಡಿ, ಇಲ್ಲೇ ಇರಲಿ, ಅವ್ರ ತಾಯಿಗೂ ಹುಷಾರಿಲ್ಲ, ವಯಸ್ಸಾಗಿದೆ, ಬಂದು ಅಕಸ್ಮಾತ್ ನೋಡಬೇಕು ಅಂದಾಗ ಇಲ್ಲೇ ಇದ್ರೆ ಅನುಕೂಲ ಆಗುತ್ತೆ, ಕೋರ್ಟ್ಗೆ ವಿಚಾರಣೆಗೆ ಹಾಜರಾಗಬೇಕು ಅಂದರೂ ಬೆಂಗಳೂರಲ್ಲಿ ಇದ್ದರೆ ಈಸಿ ಆಗುತ್ತೆ, ಅವ್ರನ್ನ ಬೇರೆ ಕಡೆ ಹಾಕ್ಬಿಟ್ರೆ ಎಲ್ಲ ಕಷ್ಟ ಆಗುತ್ತೆ ಅಂತ. ಅದಕ್ಕೆ SPP ಅವ್ರು ಕೌಂಟರ್ ಏನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ನೋಡಿ, ಆರೋಪಿಗಳಿಗೆ ಅವರ ವಕೀಲರ ಭೇಟಿಗೆ ಅವಕಾಶ ಬೇಕಾಗುತ್ತೆ, ತಾಯಿಗೆ ಅನಾರೋಗ್ಯ ಅಂತ ಕಾರಣವನ್ನು ಕೊಟ್ಟಿದ್ದಾರೆ, ಆದರೆ ವಿಡಿಯೋ ಕಾನ್ಫರೆನ್ಸ್ನ ಮೂಲಕವಾಗಿಯೇ ವಕೀಲರನ್ನು ಭೇಟಿ ಮಾಡಬಹುದು, ಯಾರೇನು ಅಡ್ಡಪಡಿಸ್ತಾ ಇಲ್ಲ, ಅದಕ್ಕೆ ವಕೀಲರ ಜೊತೆ ಮಾತಾಡಬೇಕಾ, ಒಂದು ವಿಡಿಯೋ ಕಾನ್ಫರೆನ್ಸ್ ಅದರಲ್ಲಿ ಇಟ್ಕೊಂಡ್ರೆ ವಕೀಲರನ್ನ ಭೇಟಿ ಮಾಡಬಹುದು, ಕುಟುಂಬಸ್ಥರು ಸ್ನೇಹಿತರು ಹೀಗೆ ವಾರಕ್ಕೊಮ್ಮೆ ಭೇಟಿ ಮಾಡಬಹುದು ಅಷ್ಟೇ, ಒಂದು ವಾರಕ್ಕೊಮ್ಮೆ ಅವ್ರು ಬರಬಹುದಾಗುತ್ತೆ. ಗೌಪ್ಯತೆ ಬೇಕು ಅಂದರೆ ಜೈಲು ಅಧಿಕಾರಿಗಳು ನೋಡಿಕೊಳ್ತಾರೆ, ಅದಕ್ಕೆ ಅವ್ರಿಗೊಂದು ಪ್ರೈವಸಿ ಬೇಕು ಅಂದರೆ ಜೈಲು ಅಧಿಕಾರಿಗಳ ಅವಕಾಶವನ್ನು ಮಾಡಿಕೊಡ್ತಾರೆ, ಬರಲಿ, ವಾರಕ್ಕೊಮ್ಮೆ ನೋಡಬೇಕು ಅಂತಿದ್ದಾರಲ್ಲ, ಬರಲಿ ಅವರು. ಜೈಲು ಅಧಿಕಾರಿಗಳಿಗೆ ಈ ಅವಕಾಶ ಇದೆಯಾ? ಜಡ್ಜ್ ಕೇಳ್ತಾರೆ ಅವಾಗ, ಜೈಲು ಅಧಿಕಾರಿಗಳಿಗೆ ಅವಕಾಶ ಇದೆಯೇನ್ರಿ, ಆ ಥರ ಮಾಡಬಹುದಾ ಅವರು ಅಂತ. ಕರ್ನಾಟಕದ ಎಲ್ಲ ಜೈಲಲ್ಲೂ ಅವಕಾಶ ಇದೆ ಸ್ವಾಮಿ, ಕುಟುಂಬದವ್ರು ಬಂದಾಗ ಅವ್ರಿಗೊಂದು ಪ್ರೈವಸಿಗೆ ಒಂದು ಅವಕಾಶವನ್ನು ಮಾಡಿಕೊಡಬಹುದು, ಅದರಲ್ಲಿ ಏನು ಸಮಸ್ಯೆ ಇಲ್ಲ. ವಿಡಿಯೋ ಕಾನ್ಫರೆನ್ಸಲ್ಲಿ ವಕೀಲರನ್ನ ಭೇಟಿ ಮಾಡಬಹುದು, ಕರ್ನಾಟಕದ ಎಲ್ಲ ಕಾರಾಗೃಹಗಳಲ್ಲಿಯೂ ಕೂಡ ಈ ಒಂದು ಅವಕಾಶ ಇದೆ ಅಂತ ಹೇಳಿ ಪ್ರಸನ್ನಕುಮಾರ್ ವಾದವನ್ನು ಮಂಡಿಸ್ತಾರೆ. ಇನ್ನು ಜೈಲಧಿಕಾರಿಗಳ ಈ ಅರ್ಜಿಗೆ ಪ್ರಮುಖ ಕಾರಣಗಳೇನು ನೋಡಿ, ಆರೋಪಿ ಹೈಫೈ ಲೈಫ್ ರೀತಿಯಲ್ಲಿ ಜೈಲು ಬಳಸ್ಕೊಂಡ್ಬಿಟ್ಟಿದ್ದಾರೆ, ತುಂಬ ಹೈಫೈ ಆಗಿ ಜೈಲನ್ನೇ ಕನ್ವರ್ಟ್ ಮಾಡ್ಕೊಂಡ್ಬಿಟ್ಟಿದ್ರು ಇವರು. ಆರೋಪಿ ಬಲಾಢ್ಯ ಹಾಗೂ ರಾಜಕಾರಣಿಗಳ ಸಂಪರ್ಕ ಇರ್ತಕ್ಕಂಥ ವ್ಯಕ್ತಿ, ಜೈಲಲ್ಲಿಯೂ ಕೂಡ ಆತ ಐಷಾರಾಮಿ ಬದುಕನ್ನೇ ಇಚ್ಛೆ ಪಡ್ತಾ ಇದ್ದಾನೆ. ಆರೋಪಿತ ಪ್ರಭಾವ ಬಳಸುವಂಥ ಸಾಧ್ಯತೆ ಕೂಡ ಇದೆ. ರಾಜಾತಿಥ್ಯವನ್ನು ಬಳಸಿಕೊಂಡ್ರೆ ಕಾನೂನು ಕ್ರಮಕ್ಕೂ ಆಲ್ರೆಡಿ ಸುಪ್ರೀಂ ಕೋರ್ಟ್ ಸೂಚನೆಯನ್ನು ಕೊಟ್ಟಿದೆ. ವಿಡಿಯೋ ಕಾನ್ಫರೆನ್ಸ್ನ ಮೂಲಕ ಚಾರ್ಜ್ ಫ್ರೇಮ್ ಮಾಡಬಹುದು. ಏನೀಗ ಬಳ್ಳಾರಿ ಜೈಲಲ್ಲಿರಲಿ, ಬೆಳಗಾವಿಲಿರಲಿ, ಅವರನ್ನು ಕರ್ಕೊಂಡು ಬಂದು ಅಲ್ಲಿಂದ ಬೆಂಗಳೂರಿನ ಕೋರ್ಟ್ ಮುಂದೆ ನಿಲ್ಲಿಸಬೇಕು ಅಂತ ಏನೂ ಇಲ್ಲ ಸ್ವಾಮಿ. ವಿಡಿಯೋ ಕಾನ್ಫರೆನ್ಸ್ ಆನ್ ಮಾಡಿದ್ರೆ 5 ಸೆಕೆಂಡಲ್ಲಿ ಆರೋಪಿನ ಅಲ್ಲಿ ಎದುರುಗಡೆ ನಿಲ್ಲಿಸ್ಬೋದು. ಕ್ಯಾಮ್ರಾ ಎದುರುಗಡೆ ನಿಲ್ಲಿಸಿದಾಗ ಈ ಕಡೆಯಿಂದ ಜಡ್ಜ್ ಕೇಳ್ತಾರೆ, ಆ ಕಡೆಯಿಂದ ಆರೋಪಿ ಅಲ್ಲಿ ಮಾತಾಡಬಹುದು. ಪ್ರಕರಣದ ಟ್ರಯಲ್ಗೂ ಈ ರೀತಿಯೇ ಹಾಜರುಪಡಿಸಬಹುದು. ಟ್ರಯಲ್ ಬೇಕಾದ್ರೆ ಇದೇ ಥರ ಮಾಡಲಿ, ಇನ್ನು ಎದುರುಗಡೆನೇ ಕೂತಂದು ನಿಲ್ಲಿಸಬೇಕು ಅಂತ ಏನಿಲ್ವಲ್ಲ. BNSSನಲ್ಲಿ ಅವಕಾಶ ಇದೆ ಅಂತ ಹೇಳಿ ಪ್ರಸನ್ನಕುಮಾರ್ ಹೇಳ್ತಾರೆ. ಈ ಪ್ರಕರಣ CRPC ಅಡಿ ನಡೀತಾ ಇದೆ. ದರ್ಶನ್ ಪರ ವಕೀಲರು ಆಕ್ಷೇಪ ರೈಸ್ ಮಾಡ್ತಾರೆ. ಈ ಒಂದು ವಿಚಾರದಲ್ಲಿ BNSSನಲ್ಲಿ ಇದಕ್ಕೆ ಅವಕಾಶ ಇದೆ ಅಲ್ಲ ಸ್ವಾಮಿ ಅಂತ ಹೇಳಿದ್ರೆ, ಇಲ್ಲ ಇಲ್ಲ ಸ್ವಾಮಿ, BNSS ಅವಾಗಿನ ಜಾರಿಯಾಗಿರಲಿಲ್ಲ, ಇನ್ನೂ ಬಂದಿರಲಿಲ್ಲ ಆವಾಗ, ಆಗಿದ್ದಿದ್ದು CRPC, ಅದರಡಿಯಲ್ಲಿ ಪ್ರಕರಣದ ವಿಚಾರಣೆ ಆಗ್ತಾ ಇರೋದು. ಅದು ಕೋರ್ಟ್ ನಿರ್ಧಾರಕ್ಕೆ ಬಿಟ್ಟಿದ್ದದು. ಯಾವ ಕಾನೂನಲ್ಲಿ ಬಳಸ್ಕೊಳ್ಬೇಕು ಎನ್ನುವುದು ಕೋರ್ಟ್ ನಿರ್ಧಾರಕ್ಕೆ ಬಿಟ್ಟಂಥ ವಿಚಾರ ಅಂತ SPP ಅವರು ಒಂದು ಕಡೆ ವಾದವನ್ನು ಮಾಡ್ತಾರೆ. ಸಾಕ್ಷಿದಾರರು ಆರೋಪಿಗಳ ಪತ್ತೆ ಮಾಡಬೇಕಾಗಿದ್ದಾಗ ಮಾತ್ರ ಹಾಜರಿರಬೇಕು, ಉಳಿದ ಸಮಯ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹಾಜರಾಗಬಹುದು ಅಂತ SPP ಹೇಳ್ತಾರೆ. ಶಿಫ್ಟ್ ಮಾಡೋದಕ್ಕೆ ಆದೇಶ ನೀಡುವಂತೆ SPP ಕೇಳ್ಕೊಳ್ತಾರೆ. ಶಿಫ್ಟ್ ಮಾಡಿಬಿಡಿ ಇವ್ರನ್ನ, ಆ ಥರ ಒಂದು ಆರ್ಡರ್ ಬರೀರಿ ತಾವು ಅಂತ ಹೇಳಿ ದರ್ಶನ್ ಪರ ವಕೀಲ Sandesh Chouta ಅವರು ವಾದವನ್ನು ಮಾಡ್ತಾರೆ. ಆರೋಪಿಗಳನ್ನು ವರ್ಗಾವಣೆ ಮಾಡೋದ್ರಿಂದ ಏನು ಬದಲಾವಣೆ ಆಗ್ಬಿಡುತ್ತೆ ಸ್ವಾಮಿ? ಆಯಿತು, ಬೆಂಗಳೂರಲ್ಲಿ ಇಲ್ಲ, ಬಳ್ಳಾರಿ ಕಳಿಸ್ಬಿಡ್ತೀರಾ ಅವ್ರನ್ನ, ಬೆಳಗಾವಿ ಕಳಿಸ್ಬಿಡ್ತೀರಾ, ಏನು ಬದಲಾವಣೆ, ಏನು ಚೇಂಜಸ್ ಆಗ್ಬಿಡುತ್ತೆ ಅದರಲ್ಲಿ? ಇಲ್ಲಿ ಒಬ್ಬ ಆರೋಪಿಗೆ ಮಾತ್ರ ರಾಜಾತಿಥ್ಯವನ್ನು ಕೊಡಲಾಗಿದೆ. ಇದರಲ್ಲಿ ಜೈಲು ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ. ಪ್ರಕರಣದಲ್ಲಿ 18 ಆರೋಪಿಗಳಿದ್ದಾರೆ ಈ ಕೇಸಲ್ಲಿ. ಬೇರೆ ಆರೋಪಿಗಳನ್ನು ಯಾಕೆ ವರ್ಗಾವಣೆ ಮಾಡಬೇಕು? ಇವ್ರಿಗೇನೋ ಸಿಕ್ತು ರಾಜಾತಿಥ್ಯ, ಇನ್ನು 17 ಜನನು ಸುಮ್ಮನೆ ವರ್ಗಾವಣೆ ಮಾಡೋದಾ? ಎಲ್ಲರನ್ನೂ ವರ್ಗಾವಣೆ ಮಾಡೋದಕ್ಕೆ ಇವ್ರು ಯಾಕೆ ಅರ್ಜಿ ಹಾಕ್ತಾ ಇದ್ದಾರೆ? ಇಡೀ ಪ್ರಕರಣ ಒಬ್ಬ ಸೆಲೆಬ್ರಿಟಿ ವಿರುದ್ಧ ಸುತ್ತಾ ಇದೆ ಇದು. ಹೀಗಾಗಿ ಉಳಿದ ಆರೋಪಿಗಳಿಗೂ ಕೂಡ ಸಮಸ್ಯೆ ಆಗ್ತಾ ಇದೆ. ಕ್ರಮ ಯಾರ ಮೇಲೆ ಆಗಬೇಕು ಅವ್ರ ಮೇಲೆ ಆಗಲಿ. ಪ್ರದೋಷ್ ಪರ ವಕೀಲ ದಿವಾಕರ್ ಅವರು ಕೂಡ ವಾದವನ್ನು ಮಂಡಿಸ್ತಾರೆ. ದರ್ಶನ್ ಪರ ವಕೀಲ Sandesh Chouta ಅವರು ಕೂಡ ವಾದವನ್ನು ಶುರು ಮಾಡಿದ್ದಾರೆ. ದರ್ಶನ್ಗೆ ಹಾಸಿಗೆ ದಿಂಬು ಕೋರಿದಂಥ ಅರ್ಜಿ ವಿಚಾರಣೆ ಆಗ್ತಾ ಇದೆ. ಈ ಅರ್ಜಿ ಸಂಬಂಧವಾಗಿ ನಾವು ವಾದವನ್ನು ಮಂಡಿಸ್ತಕ್ಕಂಥ ಅವಶ್ಯಕತೆ ಇಲ್ಲ.
ದರ್ಶನ್ ದಿಂಬು ಕೇಳಿದ್ದಾರೋ, ಈಗ ಹಾಸಿಗೆ ಕೇಳಿದ್ದಾರೋ, ಈ ಅರ್ಜಿ ಸಂಬಂಧವಾಗಿ ನಾವು ವಾದ ಮಂಡಿಸ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತ ಎಸ್ಪಿಪಿ ಹೇಳಿದ್ದಾರೆ. ಆರೋಪಿಗಳು ಕೋರ್ಟ್ನ ಅಧೀನದಲ್ಲೇ ಇದ್ದಾರೆ, ಹೀಗಾಗಿ ಕೋರ್ಟ್ ಆದೇಶ ಮಾಡಬೇಕಾಗತ್ತೆ. ಇದು ಬೇಸಿಕ್ ಫೆಸಿಲಿಟಿ ನೀಡುವಂತೆ ಕೇಳ್ತಾ ಇದ್ದೇವೆ. ಕೋರ್ಟು ಅಥವಾ ಈಗ ಜೈಲುಗಳಲ್ಲಿ ಯಾವ ಒಂದು ಬೇಸಿಕ್ ಫೆಸಿಲಿಟಿ, ಮೂಲಭೂತ ಸೌಕರ್ಯ ಎಲ್ಲ ಖೈದಿಗಳಿಗೂ ಇರುತ್ತೋ, ಪ್ರಾಥಮಿಕ ಹಂತದ ಒಂದು ಸೌಕರ್ಯ, ಆ ಸೌಕರ್ಯವನ್ನು ಇರಬೇಕು ಅಂತ ನಾವು ಹೇಳ್ತೀವಿ. ಜೈಲು ಅಧಿಕಾರಿಗಳು ಕೊಡಲೇಬೇಕಾಗುತ್ತೆ ಅಂತ ಹೇಳಿ ವಕೀಲ ಸುನಿಲ್ ಕುಮಾರ್ ಒಂದು ಕಡೆ.